Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಲೀವ್ಸ್ ಶೇಪಲ್ಲಿ ಇನ್ನೊಂದು ವೆರೈಟಿ ಸ್ಟಿಚ್ಚನ್ನು ತೋರಿಸ್ಕೊಡ್ತೀನಿ. ನಾನು ಈಗ ಲೋಡ್ ಸ್ಟಿಚ್ಚನ್ನು ತೋರಿಸ್ಕೊಟ್ಟಿದ್ದೆ, ಬಟನ್ ಹೋಲ್ ಸ್ಟಿಚ್ಚಲ್ಲಿ ಲೀವ್ಸ್ ಡಿಸೈನ್ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಾನು ಚೈನ್ ಸ್ಟಿಚ್ಚಲ್ಲೇ ಫುಲ್ಲು ಲೀವ್ಸಲ್ಲಿ ಯಾವ ರೀತಿ ಡಿಸೈನ್ ಮಾಡೋದು ಅಂತ ತೋರಿಸ್ತೀನಿ. ಹಾಗಿದ್ರೆ ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಈ ಡಿಸೈನ್ಸ್ ಎಲ್ಲ ತುಂಬಾ ಇಂಪಾರ್ಟೆಂಟಾಗಿ ನಿಮಗೆ ವರ್ಕ್ ಮಾಡುವಾಗೆಲ್ಲ ಬೇಕಾಗತ್ತೆ. ಬನ್ನಿ ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈಗ ನಾನು ಒಂದು ಲೀವ್ಸನ್ನು ಡ್ರಾ ಮಾಡ್ಕೋತೀನಿ ನೋಡಿ. ಲೀವ್ಸನ್ನು ನೀಟಾಗಿ ಡ್ರಾ ಮಾಡ್ಕೊಳ್ಳೋಣ ಫಸ್ಟ್. ನೋಡಿ, ಈ ರೀತಿ ನೀಟಾಗಿ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡ್ಕೊಂಡ ನಂತರ ಎರಡೆಳೆ ದಾರನ ತಗೊಂಡು ನೋಡಿ, ಎರಡು ದಾರ ಒಂದೇ ಕಲರ್ ಇದೆ. ನಾನು ಎರಡೆಳೆ ದಾರನ ಇದರಿಂದ ಈ ರೀತಿ ತಗೋತೀನಿ. ತಗೊಂಡು ನಾನು ಈಗ ನೋಡೋಣ, ಈಗ ಫುಲ್ಲು ಚೈನ್ ಸ್ಟಿಚ್ಚಲ್ಲಿ ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ಟಾರ್ಟ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ಮೇಲ್ಗಡೆಗೆ ಒಂದು ಸ್ಟಿಚ್ಚನ್ನು ಹಾಕ್ಬಿಟ್ಟು ಈ ರೀತಿ ಈ ಸ್ಟಿಚ್ಚನ್ನು ಎಳ್ಕೊಳ್ಬೇಕು ಸ್ಟಾರ್ಟಿಂಗು. ನೋಡಿ, ಸುತ್ತ ನಾವು ಏನು ಚೈನ್ ಸ್ಟಿಚ್ ಹಾಕ್ತೀವಲ್ಲ, ಆ ಚೈನ್ ಸ್ಟಿಚ್ಚನ್ನೇ ಪುಟ್ಟ ಪುಟ್ಟದಾಗಿ ಹಾಕೊಂಡು ಬರಬೇಕು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನನ್ನು. ಈ ರೀತಿ ನೋಡಿ ನೀಟಾಗಿ ಕಲ್ತ್ಕೊಳ್ಳಿ. ಈಗಾಗಲೇ ನಿಮಗೆ ಚೈನ್ ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ನಿಮ್ಗೆ ಆಗಲೇ ಗೊತ್ತಿರುತ್ತೆ. ಇದನ್ನು ಈಗ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಹಾಕೊಳ್ಳೋದು ಅಂತ. ಒಂದು ಸೈಡಿಂದ ಶುರು ಮಾಡ್ಕೊಂಡ್ರೆ ಪುನಃ ಇನ್ನೊಂದು ಸೈಡ್ವರೆಗೂ ಫುಲ್ಲು ಚೈನ್ ಸ್ಟಿಚ್ಚಲ್ಲೇ ಬರುತ್ತೆ ಡಿಸೈನು. ಸುಮಾರು ವೆರೈಟಿ ಡಿಸೈನ್ಸನ್ನು ನೀವು ಮಾಡ್ಬೋದು. ಲೀವ್ಸ್ ಡಿಸೈನಲ್ಲಿ ಯಾವುದೇ ಡಿಸೈನ್ ಆಗ್ಬೋದು. ನಾನು ಬೇಸಿಕ್ ನಿಮಗೆ ಲೀವ್ಸ್ ಡಿಸೈನ್ ಅಷ್ಟೇ ತೋರಿಸ್ಕೊಡ್ತಾ ಇದ್ದೀನಿ. ನಂತರ ಇನ್ನೂ ಡಿಸೈನ್ ನಾನು ವರ್ಕ್ಗೆ ಯಾವ ರೀತಿ ಎಲ್ಲ ಡಿಸೈನ್ಸ್ ಎಲ್ಲ ಮಾಡ್ಬೋದು ಬೇಸಿಕ್ಸ್ ಅಂತ ಹೇಳ್ಕೊಡ್ತೀನಿ. ನೋಡಿ, ಇದೇ ರೀತಿ ಬಂತು. ಬಂದ ನಂತರ ಈಗ ನೋಡಿ ಇದೇ ರೀತಿ ಈಗ ನೋಡಿದ್ರಲ್ಲ ಚೈನ್ ಸ್ಟಿಚ್ಚು. ಇದು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸೆನ್ಸಿಟಿವ್ ಇದು. ಒಂದು ಸ್ವಲ್ಪ ಜೋರಾಗಿ ಎಳೆದ್ರೂ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ನಾ ಹೇಳ್ಕೊಟ್ಟಿದ್ದೀನಲ್ಲ ನೋಡಿ, ಫ್ರಂಟಲ್ಲಿ ಅದ್ರ ಫೇಸ್ ಇರಬೇಕು, ಆ ರೀತಿ ನೋಡ್ಕೊಂಡು ನೋಡಿ ಇದೇ ಒಂದು ಡಿಸೈನ್ ಆಗುತ್ತೆ. ಲೀವ್ಸ್ ಡಿಸೈನ್ ಮಾಡುವಾಗ ನೀವು ಯಾವ ಥರ ಮಾಡ್ಬೋದು ಅಂತ ನೋಡ್ಕೊಳ್ಳಿ. ಇದೇ ರೀತಿ ಲೀವ್ಸ್ ಡಿಸೈನ್ಸೇ ಅಂತ ಏನಿಲ್ಲ. ಲೀವ್ಸ್ ಡಿಸೈನ್ ಅಲ್ಲದೆ ಬೇರೆ ಏನು ಫ್ಲವರ್ ಡಿಸೈನ್ ಬರುತ್ತೆ ನೋಡಿ, ಏನೇ ಡಿಸೈನ್ ಆಗ್ಬೋದು. ಈ ಥರ ಒಂದು ಡಿಸೈನನ್ನು ನಾವು ಮಾಡ್ಬೋದು. ಈ ಥರ ಒಂದು ಡಿಸೈನನ್ನು ನಾವು ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಫುಲ್ ವೀಡಿಯೋನ ನೋಡಿ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡುವಾಗಲೇ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂತು ಅಂದರೆ ತುಂಬಾ ನಿಮಗೆ ಮುಂದೆ ನೀವು ಡಿಸೈನ್ಸನ್ನು ಮಾಡ್ತೀರಾ ನೋಡಿ. ಈ ರೀತಿ ಬಿಟ್ಟೋದಾಗ ಎರಡೂ ಎಳೆ ದಾರನೂ ನಾವು ನೀಡಲ್ಲೊಳಗೆ ಸೇರಿಸ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಸೇರಿಸ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ಯಾವುದೇ ಡಿಸೈನ್ ಆದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಒಂದೊಂದೇ ಇದೇ ರೀತಿ ಡಿಸೈನ್ಸು ಅಂತ ಏನಿಲ್ಲ. ಈಗ ಒಂದು ಬುಟ್ಟ ಡಿಸೈನ್ಸ್ ಆಗಿರ್ಬೋದು, ಒಂದು ಫ್ಲವರ್ ರೀತಿ ಬರುವಂಥ ಡಿಸೈನ್ ಆಗ್ಬೋದು, ಇಲ್ಲ ಅಂದರೆ ಒಂದು ಪೀಕಾಕ್ ಡಿಸೈನ್ ಆಗ್ಬೋದು, ಒಂದು ತಾವರೆ ಹೂ ಡಿಸೈನ್ ಆಗ್ಬೋದು, ಎನಿ ಒನ್ ಯಾವುದೇ ಒಂದು ಡಿಸೈನ್ಗಾದ್ರೂ ಇದನ್ನು ಆ್ಯಡ್ ಮಾಡ್ಕೋಬೋದು. ಈ ಡಿಸೈನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಪ್ರಾಕ್ಟೀಸ್ ಮಾಡಿ ನಿಮಗೆ ಗೊತ್ತಾಗತ್ತೆ ಯಾವ್ಯಾವ ಕಡೆಯೆಲ್ಲ ಇದನ್ನು ಅಪ್ಲೈ ಮಾಡ್ಕೋಬೋದು ಅಂತ. ಇದು ನಮಗೆ ಲೋಡ್ ಸ್ಟಿಚ್ಗಿಂತನೂ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತು ಲೋಡ್ ಸ್ಟಿಚ್ಗಿಂತನೂ ಇದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಸ್ವಲ್ಪನೂ ಇದು ಬಿಡದೇ ಇರೋ ರೀತಿ ಸುತ್ತ ರೌಂಡು ಸುತ್ತ ರೌಂಡಲ್ಲಿ ಇದನ್ನು ಹಾಕೊಂಡು ಹೋಗೋಣ. ನೋಡಿ, ಈ ರೀತಿ ಬರುತ್ತೆ. ತುಂಬಾ ಸುಲಭವಾಗಿ ಇದನ್ನು ಮಾಡ್ಕೋಬೋದು. ನಾವು ಮನೆಯಲ್ಲೇ ಕೂತ್ಕೊಂಡು ನೀವು ನೋಡಿ, ಈಗ ನಾವೆಲ್ಲ ಕಲಿಯುವಾಗ ನಾವು ಎಲ್ಲಿ ಕಲಿಯೋಕ್ಕೆ ಸೆಂಟರ್ಗೆ ಹೋಗಿ ಕಲಿಬೇಕಿತ್ತು, ಆದರೆ ನಿಮ್ಗಾಗಲ್ಲ. ಪ್ರತಿಯೊಂದನ್ನು ಈಗಾಗಲೇ ನಾನು ಬೇಸಿಕ್ಕಿಂದ ತುಂಬಾ ವೀಡಿಯೋಸನ್ನು ತೋರಿಸ್ಕೊಟ್ಟಿದ್ದೀನಿ. ಅದನ್ನು ನೀವು ಫಾಲೋ ಮಾಡ್ಕೊಬಂದರೆ ಆರಾಮಾಗಿ ನೀವು ನಿಮ್ಮ ಬ್ಲೌಸ್ಗೆ ಸದ್ಯಕ್ಕೆ ನಿಮ್ಮ ಬ್ಲೌಸ್ಗೆ ಮಾಡ್ಕೊಳ್ಳುವಷ್ಟು ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ನೀವು ತುಂಬಾ ಇಂಟ್ರೆಸ್ಟ್ ಇಟ್ಟು ಕಲಿಯೋರಾಗಿದ್ದರೆ ಖಂಡಿತ ಕಸ್ಟಮರ್ಗೂ ಮಾಡಿ ಕೊಡ್ಬೋದು. ಅಷ್ಟು ಡಿಸೈನ್ಸು ನಾನು ಬೇಸಿಕನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಈಗ ಫುಲ್ಲು ಕ್ಲಿಯರ್ ಆಗ್ತಾ ಬಂತು, ಆಗಿದೆ ಕೂಡ. ಈಗ ನೋಡಿ, ಇದನ್ನು ತಂದು ಇದಕ್ಕೆ ಎಂಡ್ ಲಾಕನ್ನು ಮಾಡಬೇಕಲ್ಲ ನಾವು. ಎಂಡ್ ಲಾಕನ್ನು ಮಾಡಬೇಕಾದಾಗ ನೀಟಾಗಿ ಎಂಡ್ not ಮಾಡೋದನ್ನು ನಾನು ತುಂಬ ಇಂಪಾರ್ಟೆನ್ಸ್ ಕೊಟ್ಟು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅದನ್ನೇ ಸುಮಾರು ವೀಡಿಯೋಸ್ ಮಾಡಿ ಕೂಡ ಹೇಳ್ಕೊಟ್ಟಿದ್ದೀನಿ ನಾನು ನಿಮಗೆ. ಖಂಡಿತವಾಗ್ಲೂ ಎಂಡ್ ನಾಟನ್ನು ನೀವು ಯಾವುದೇ ಡಿಸೈನನ್ನು ನಿಧಾನಕ್ಕೆ ಕಲೀರಿ, ಆದರೆ ಈ ಎಂಡ್ not ಇದೆಯಲ್ಲ ಅದನ್ನು ನೀಟಾಗಿ ಕಲಿಬೇಕು. ಈಗ ನೋಡಿದ್ರಲ್ಲ, ತೋರಿಸ್ತೀನಿ ನೋಡಿ. ಈಗ ಈ ಡಿಸೈನ್ಸ್ ಇದ್ರ ಸುತ್ತ ನಾವು ನೋಡಿ, ಇದ್ರ ಸುತ್ತ ನಾವು ಸ್ಟೋನು ಇದರಲ್ಲಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಜರಿ ಥ್ರೆಡ್ಡಲ್ಲಾದ್ರೂ ಔಟ್ಲೈನನ್ನು ಕೊಟ್ಕೋಬೋದು. ಈ ರೀತಿ ನೀವು ಪ್ರಾಕ್ಟೀಸನ್ನು ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಮತ್ತು ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ನೋಡ್ತಾ ಇರೋರು ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಆದಷ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಪ್ರಾಕ್ಟೀಸ್ ಮಾಡಿ, ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಇಂಟ್ರೆಸ್ಟ್ ಇದ್ದು ಇದರ ಬಗ್ಗೆ ಯಾವುದೇ ಕ್ವಶನ್ ಇದ್ದರೂ ಕೇಳ್ಬೋದು. ನನಗೇನು ಗೊತ್ತಿದೆ ಅದನ್ನು ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಥವಾ ಕ್ವಶನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.
Thank you for watching.